ನವಲಗುಂದ, ಒಗ್ಗಟ್ಟಿನಿಂದ ನಿಮ್ಮ ಸಂಘವನ್ನು ಬಲಿಷ್ಠಗೊಳಿಸಿ, ಸಂಘಕ್ಕೆ ಮೂರನೇ ವ್ಯಕ್ತಿ ಬಾರದಂತೆ ನೋಡಿಕೊಳ್ಳಿ, ಅವರಿಂದ ಸಂಘದ ಒಡಕು ಉಂಟಾಗುತ್ತದೆ ಎಂದು ಗವಿಮಠದ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಹೇಳಿದರು. ಪಟ್ಟಣದ ಗವಿಮಠದ ಶ್ರೀ ಸಿದ್ದಲಿಂಗೇಶ್ವರ ದಾಸೋಹ ಭವನದಲ್ಲಿ ತಾಲೂಕಾ ಛಾಯಾಗ್ರಾಹಕರ ಕ್ಷೇಮಾಭಿವೃದ್ಧಿ ಹಾಗೂ ವಿವಿಧೋದ್ದೇಶಗಳ ಸಂಘದ ಉದ್ಘಾಟನಾ ಸಮಾರಂಭದಲ್ಲಿ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ನಂತರ ಮಾತನಾಡಿದ ಕಾಂಗ್ರೆಸ್ ಯುವ ಮುಖಂಡ ನವೀನ ಕೋನರಡ್ಡಿ, ಬಂದಂತಹ ಗ್ರಾಹಕರ ಮನಸ್ಥಿತಿ ಅರ್ಥ ಮಾಡಿಕೊಂಡು ಅವರಂತೆ ನಡೆಯಬೇಕು, ಅಂದಾಗ ನಿಮ್ಮ ಜೀವನ ನಡೆಯುತ್ತದೆ, ನಿಮ್ಮ ಬದುಕಿಬಿದ್ದಕ್ಕೂ ತಾಳ್ಮೆಯನ್ನು ಅಳವಡಿಸಿಕೊಳ್ಳಿ, ಸರಕಾರದಿಂದ ಯಾವುದೇ ಸವಲತ್ತು ಬೇಕಿದ್ದರೂ ನಾವು ಮಾಡಿಕೊಡಲು ಸಿದ್ಧ ಎಂದರು. ಇದೇ ವೇಳೆ ಮಾತನಾಡಿದ ಮಾಜಿ ಸಚಿವ ಶಂಕರ ಪಾಟೀಲ ಮುನೇನಕೊಪ್ಪ ಅವರು, ತಾಲೂಕಿನಲ್ಲಿ ಛಾಯಾಚಿತ್ರ ಸಂಘಟನೆ ಮಾಡಿದ್ದು ಉತ್ತಮ, ಸರಕಾರಕ್ಕೆ ನಿಮ್ಮ ಆಗುಹೋಗುಗಳ ಬಗ್ಗೆ ಎಚ್ಚರಿಸಲು ಒಳ್ಳೆಯ ವೇದಿಕೆಯಾಗಿದೆ, ನಿಮ್ಮ ಸಂಘಟನೆ ಹೀಗೆ ಮುಂದುವರೆಯಲಿ ಎಂದರು. ಈ ವೇಳೆ ಪ್ರಭಯ್ಯ ಲಕ್ಕುಂಡಿಮಠ, ಸಂಗಯ್ಯ ಹಿರೇಮಠ, ಸಿದ್ದು ಬಸಾಪುರ, ಸಂಗಮೇಶ್ ದೊಡ್ಮನಿ, ರಾಚೋಟಿ ಕಾತ್ರಾಳ, ಶಂಭು ಬಿರೊಳ್ಳಿ, ಮಂಜು ಚಲವಾದಿ ಸೇರಿದಂತೆ ಜಿಲ್ಲೆಯ ಎಲ್ಲಾ ತಾಲೂಕು ಸಂಘಟನೆಯ ಪದಾಧಿಕಾರಿಗಳು ಹಾಜರಿದ್ದರು.
ಈ ಸಮಾರಂಭ ಬಹಳ ಅಪರೂಪದ ಸಮಾರಂಭ ಮತ್ತು ಅವಶ್ಯವಾಗಿರ್ತಕ್ಕಂಥ ಅವಶ್ಯಕತೆವಾಗಿರ್ತಕ್ಕಂಥ ಸಮಾರಂಭ. ಬಹುತೇಕ ನಮ್ಮ ತಾಲೂಕಿನೊಳಗೆ ಇದು ಆಗ್ತಿರೋದು ಛಾಯಾಗ್ರಾಹಕರ ಉದ್ಘಾಟನಾ ಸಮಾರಂಭ ಆಗ್ತಿರೋದು ಮೊಟ್ಟ ಮೊದಲಿಗೆ ಅಂತಕ್ಕಂಥದ್ದು, ಅದು ಇತಿಹಾಸದಲ್ಲಿ ಬರೆದಿರ್ತಕ್ಕಂಥ ಕಾರ್ಯ ಅಂತಕ್ಕಂಥ ಮಾತುಗಳನ್ನು ಹೇಳ ಬಯಸ್ತೇನೆ. ನೀವೆಲ್ಲ ಬಹಳ ಕಷ್ಟಪಟ್ಟು ಈ ಸಂಘವನ್ನು, ಸಂಘಟನೆಗಳನ್ನು ಹುಟ್ಟು ಹಾಕಿ, ಸಂಘಟನೆ ಹುಟ್ಟು ಹಾಕೋದು, ಸಂಘಗಳನ್ನು ಸ್ಥಾಪನೆ ಮಾಡೋದು ಅಷ್ಟು ಹಗರಲ್ಲ. ಅದು ಏನು ಅಂದ್ರೆ ಒಂದು ಮೋನಿ ಕಂಜುರಿಗೆ ಹುಟ್ಟಿ ಕೈ ಹಾಕಿದಂಗೆ. ಕಂಜುರಿಗೆ ಹುಟ್ಟಿ ಕೈ ಹಾಕಿದ್ರೆ ಯಾವ ನೋವುಗಳನ್ನು ಅನುಭವಿಸ್ತೀವಿ, ಹಾಗೆ ಸಂಘಟನೆಗಳನ್ನು ಮಾಡೋದು, ಸಂಘಗಳನ್ನು ಮಾಡೋದು ನೋವುಗಳನ್ನು ಅನುಭವಿಸ್ಬೇಕಾಗ್ತದೆ. ಆ ನೋವನ್ನು ಮೀರಿ ನಾವು ನಿಲ್ಲಬೇಕು ಅಂದರೆ ಬಹಳ ತಾಳ್ಮೆ ಗುಣ ಇರಬೇಕಾಗ್ತದೆ.
ಮೊದಲನೇದಾಗಿ ನವಲಗುಂದ ತಾಲೂಕು ಛಾಯಾಗ್ರಾಹಕರ ಸಂಘದ ಉದ್ಘಾಟನಾ ಸಮಾರಂಭ. ಮೊದಲನೇದಾಗಿ ಇದಕ್ಕೆ ಒಂದು ಶುಭವನ್ನು ಹಾರೈಸ್ತೇನೆ. ಕ್ಯಾಮ್ರಾಮ್ಯಾನ್ ಅಂದ್ರೆ ಏನಂದ್ರೆ ಅಣ್ಣಾರ, ಇದು ನಮ್ಮ ಹಿಸ್ಟ್ರಿ ಆಗಲಿ, ನಾವೀಗ ಏನು ನೋಡ್ರಿ ಗಾಂಧೀಜಿ ಬಗ್ಗೆ ಏನೋ ಓದ್ತೇವ್ರಿಪ್ಪ ಅಂತಂದ್ರೆ ನಿಮ್ಲಿಂತ್ರನ ಕಾರಣ ಅದು. ಅವಾಗ ಅವ್ರು ಏನಿದ್ರು ಅವ್ರ ಮುಖ ನೋಡತ್ತೇವೆ ಅಂತಂದ್ರೆ ನಿಮ್ಲಿಂತ್ರ ಕಾರಣ ನಾವು. ಅದನ್ನ ಕ್ಯಾಮ್ರಾ ಇಲ್ಲ ಅಂದ್ರೆ ನಮ್ಮ ಜೀವನದಾಗ ನಾವು ಏನು ಹಳೇದೂ ಅದು ಅದು ಆದ್ರಾತು, ಹೊಸದೂ ಆದ್ರಾತು. ಈಗ ಹೊಸದೇನಾರ ರೂಪಿಸ್ಬೇಕಂದ್ರೆ ಅದನ್ನ ಡಿಸೈನ್ ಮಾಡಿ ಎಲ್ಲ ಮಾಡ್ಕೊಡೋರು ನೀವೇ. ಹಳೇದೇನಾರ ನಾವು ಸ್ಟಡಿ ಮಾಡ್ಬೇಕಂದ್ರೂ ಎಲ್ಲ ನಿಮ್ಮಿಂತ್ರ ಕಾರಣ. ಅಂದ್ರೆ ಏನಪ್ಪಾ ಅಂತ ನೀವಿಲ್ಲ ಅಂದ್ರೆ ನಡೆಯೋದಿಲ್ಲ ಅಂತ ಅದ್ರ ಕಾರಣ ಅದೇ.
ಆಮೇಲೆ ಇಷ್ಟು ದೊಡ್ಡ ಪ್ರಮಾಣದ ನಾವು ಒಂದು ಸಂಘ ನಮ್ಮ ನವಲಗುಂದ ತಾಲೂಕದಾಗ ಆಕೇತ ಅನ್ನೋದು ನಮ್ಗೆ ಒಂದು ಸ್ವಲ್ಪ ಹೆಮ್ಮೆ ಅನ್ಸಾತೈತಿ. ಆಮೇಲೆ ಇದ್ರ ಈ ಸಂಘದಿಂತ್ರ ಏನೇನು ಅನುಕೂಲ ಆಗ್ಬೇಕು, ಆಮೇಲೆ ನೀವು ಇದ್ರಲಿಂತ್ರ ಏನೇನು ಅನುಕೂಲ ಪಡಿಬೇಕು, ಅದನ್ನೆಲ್ಲಾನು ನಮ್ಮ ಅಧ್ಯಕ್ಷರದಾರ, ಎಲ್ಲರೂ ರಾಜ್ಯಾಧ್ಯಕ್ಷರು ಎಲ್ಲರೂ ಅದಾರ, ಅವ್ರ ಕಡೆ ಅಂತ ನೀವು ತಗೋರಿ. ಗೌರ್ಮೆಂಟ್ನಿಂತ್ರ ಏನಾದರೂ ಆಗ್ಬೇಕಂತಂದ್ರೆ ನಮ್ಗೆ ಹೇಳ್ರಿ, ನಾವು ಅದು ನಿಮ್ಮ ಜೊತೆ ಯಾವಾಗಿದ್ರು ಸದಾಕಾಲ ಇರ್ತೇವೆ ಅಂತ ಹೇಳ್ತಾ.
ಇವತ್ತು ಬಹಳ ಒಳ್ಳೆಯ ಕೆಲಸವನ್ನು ನವಲಗುಂದ ತಾಲೂಕಿನಲ್ಲಿ ತಾವು ಮಾಡಿದೆ. ಯಾವುದೇ ಒಂದು ವೃತ್ತಿ ಇದ್ದರೂ ಕೂಡ ಆ ವೃತ್ತಿಯಲ್ಲಿ ಒಂದು ಸಂಘಟನೆ ಆಗ್ತಕ್ಕಂಥದ್ದು ಬಹಳ ಅತಿ ಅವಶ್ಯ ಇರ್ತಕ್ಕಂಥದ್ದು. ಯಾವುದೇ ವೃತ್ತಿ ಇರ್ಬೋದು, ಇವತ್ತು ಛಾಯಾಗ್ರಾಹಕರ ವೃತ್ತಿ ಇರ್ಬೋದು ಅಥವಾ ಬೇರೆ ಬೇರೆ ಇನ್ನಿತರ ಯಾವುದೇ ವೃತ್ತಿ ಇದ್ದರೂ ಕೂಡ ಒಂದು ಸಂಘಟನೆ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸಂಘಟನೆಯಲ್ಲಿ ಬಹಳ ದೊಡ್ಡ ಶಕ್ತಿ ಇರ್ತಕ್ಕಂಥದ್ದು. ಯಾವಾಗ ನಾವು ಸಂಘಟನೆ ಆಗ್ತೇವೆ, ಸಂಘಟಿತರಾಗ್ತೇವೆ, ಅನೇಕ ನಮ್ಮ ಹತ್ತು ಹಲವಾರು ಬೇಡಿಕೆಗಳನ್ನು ಸರ್ಕಾರದ ಮಟ್ಟದಲ್ಲಿ ಅದನ್ನು ಈಡೇರಿಸೋಕ್ಕೆ ಬಹಳ ದೊಡ್ಡ ಒಂದು ವೇದಿಕೆ ಆಗ್ತಕ್ಕಂಥದ್ದು. ಇವತ್ತು ಛಾಯಾಗ್ರಾಹಕರ ಬಗ್ಗೆ ಹೇಳಬೇಕು ಅಂತಂದರೆ ಇವತ್ತು ಬಹಳ ದೊಡ್ಡ ದೇಶದ ಮತ್ತು ಪ್ರಪಂಚದ ಇವತ್ತು ಇತಿಹಾಸವನ್ನು ಉಳಿಸ್ತಕ್ಕಂಥದ್ದು. ಇವತ್ತು ಯಾರು ಏನಿದ್ರು ಯಾರು ಏನಿಲ್ಲ ಅನ್ನುವಂಥದ್ದನ್ನು ಇವತ್ತು ನೀವಿಲ್ಲದೆ ಹೋದಪ್ಪ ಅಂತಂದರೆ ಇವತ್ತು ಮಹಾತ್ಮ ಗಾಂಧಿಯವರ ಸ್ವತಂತ್ರ ಹೋರಾಟ ಇರ್ಬೋದು, ಅನೇಕ ಯುದ್ಧ ಮಾಡ್ತಕ್ಕಂಥ ಸಂದರ್ಭ ಇರ್ಬೋದು, ಅಥವಾ.